ನಿಮ್ ಜೊತೆನಲ್ಲಿ ನಮ್ಮ ಪಾರ್ಟಿ ಸಂಪೂರ್ಣವಾಗಿ ಬೆನ್ನೆಲುಬು ನಿಂತ್ಕೊಳ್ಳುತ್ತೆ.
Priyank Kharge ಅವರ ಅಟ್ಟಹಾಸ ಬಹಳ ನಡೀತಾ ಇದೆ. ಈ ಕಾರಣದಿಂದಲೇ ಸಚಿನ್ ಅವರ ಆತ್ಮಹತ್ಯೆ ಆಗಿರ್ತಕ್ಕಂಥದ್ದು.
ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ Priyank Kharge ಆಪ್ತನ ಹೆಸರು ಡೆತ್ ನೋಟ್ನಲ್ಲಿ ರಿವೀಲ್ ಆಗಿರೋದನ್ನ ತುಂಬಾನೇ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿರೋ ರಾಜ್ಯ ಬಿಜೆಪಿ ಈ ಪ್ರಕರಣವನ್ನೇ ಪ್ರಬಲ ಅಸ್ತ್ರವನ್ನಾಗಿ ಮಾಡಿಕೊಂಡು ಕಾಂಗ್ರೆಸ್ನ ವಿರುದ್ಧ ಹೋರಾಟ ಮಾಡೋದಕ್ಕೆ ರೆಡಿ ಆಗ್ತಾ ಇದೆ. ಹೀಗಾಗಿ ಸಚಿವ Priyank Kharge ತಲೆದಂಡಕ್ಕೆ ಆಗ್ರಹ ಕೂಡ ಮಾಡ್ತಾ ಇದೆ. Priyank Kharge ಸೂಚನೆಯಂತೆ ಆಪ್ತ Raju kapanura ನಡೆದುಕೊಂಡಿದ್ದಾರೆ ಅನ್ನೋದು ಇಲ್ಲಿ ಬಿಜೆಪಿ ಮಾಡ್ತಾ ಇರೋ ಆರೋಪ. ಕೆಎಸ್ ಈಶ್ವರಪ್ಪ ಮಾದರಿಯಲ್ಲೇ Priyank Kharge ರಾಜೀನಾಮೆಗೆ ಒತ್ತಡ ಹಾಕೋದಕ್ಕೆ ಬಿಜೆಪಿ ತಂತ್ರ ರೂಪಿಸೋದಕ್ಕೆ ಮುಂದಾಗಿದೆ. ಆಗ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ವಿಚಾರದಲ್ಲಿ ವಿಪಕ್ಷ ಸ್ಥಾನದಲ್ಲಿದ್ದ ಕಾಂಗ್ರೆಸ್ ಆಗಿನ ಸಚಿವ ಕೆಎಸ್ ಈಶ್ವರಪ್ಪ ರಾಜೀನಾಮೆಗೆ ಒತ್ತಡ ಹಾಕಿತ್ತು. ಹೀಗಾಗಿ ಈಗ ಬಿಜೆಪಿಯ ಸತ್ಯಶೋಧನಾ ಸಮಿತಿ ಭಾಲ್ಕಿ ತಾಲೂಕಿನಲ್ಲಿರೋ ಮೃತ ಸಚಿನ್ ಮನೆಗೆ ಭೇಟಿಯನ್ನ ಕೊಟ್ಟು ಮಾಹಿತಿಯನ್ನ ಪಡೆದುಕೊಂಡು ಅವರ ಪರವಾಗಿ ನಿಂತು Priyank Kharge ವಿರುದ್ಧ ಹೋರಾಟ ಮಾಡೋದಕ್ಕೆ ಈಗಾಗಲೇ ಪ್ಲಾನ್ ಮಾಡ್ತಾ ಇದ್ದಾರೆ. ಹೀಗಾಗಿ Sachin panchal ಆತ್ಮಹತ್ಯೆ ಪ್ರಕರಣ ರಾಜಕೀಯವಾಗಿ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಸಚಿವ Priyank Kharge ಆಪ್ತನ ಹೆಸರನ್ನ ಬರೆದಿಟ್ಟು ಸಚಿನ್ ರೈಲಿಗೆ ತಲೆ ಕೊಟ್ಟು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಈ ಕಾರಣಕ್ಕಾಗಿಯೇ Priyank Kharge ರಾಜೀನಾಮೆಗೆ ಬಿಜೆಪಿ ಒತ್ತಾಯ ಮಾಡ್ತಾ ಇರೋದು. ಸಚಿವ Priyank Kharge ಅವರ ಆಪ್ತ Raju kapanura ಸೇರಿದ ಹಾಗೆ ಇತರೆ ಏಳು ಜನ ಹಣಕ್ಕಾಗಿ ಬೇಡಿಕೆ ಇಟ್ಟು ಕೊಲೆ ಬೆದರಿಕೆ ಹಾಕಿದ್ರಿಂದ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಿದ್ದೀನಿ ಅಂತ Sachin panchal ಏಳು ಪುಟಗಳ ಡೆತ್ ನೋಟ್ ಅನ್ನ ಬರೆದಿಟ್ಟು ಗುರುವಾರ ಅಂದ್ರೆ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಬೀದರ್ ಹೈದರಾಬಾದ್ ಹಳಿಯಲ್ಲಿ ರೈಲಿಗೆ ತಲೆ ಕೊಟ್ಟು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದ. ಬೀದರ್ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿತ್ತು. Priyank Kharge ಆಪ್ತ Raju kapanura ಅನ್ನೋರು ಹದಿನೈದು ಲಕ್ಷಕ್ಕೂ ಹೆಚ್ಚು ಹಣ ತೆಗೆದುಕೊಂಡು ಟೆಂಡರ್ ಕೊಡದೆ ವಂಚನೆಯನ್ನ ಮಾಡಿದ್ದು ಮಾತ್ರ ಅಲ್ಲ, ಒಂದು ಕೋಟಿ ಹಣ ನೀಡಬೇಕು ಅಂತ ಒತ್ತಡ ಹಾಕಿ ಕೊಲೆ ಬೆದರಿಕೆ ಹಾಕಿದ್ದಾರೆ ಅನ್ನೋದನ್ನ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ರು. ಸೊ ಈ ಕಾರಣವನ್ನ ಇಟ್ಕೊಂಡು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕಿಸಬೇಕು, ಜೊತೆಗೆ Priyank Kharge ರಾಜೀನಾಮೆಯನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ತೊಡೆ ತಟ್ಟಿ ನಿಂತಿದ್ದಾರೆ. ಸಚಿವ Priyank Kharge ಅವರ ಒತ್ತಡದಿಂದಾನೇ ಖರ್ಗೆ ಕುಟುಂಬದ ವಿರುದ್ಧದ ದೂರನ್ನ ಈ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡ ಹಾಗೆ ಕಾಣ್ತಾ ಇಲ್ಲ ಅಂತ ಆರೋಪ ಮಾಡ್ತಿದ್ದಾರೆ. ಆದ್ರೆ ಬಿಜೆಪಿ ಈ ಪ್ರಕರಣವನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಿ Priyank Kharge ಅವರು ರಾಜೀನಾಮೆ ಕೊಡೋ ತನಕ ಹೋರಾಟವನ್ನ ಮಾಡ್ತೀವಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಈ ಆತ್ಮಹತ್ಯೆ ಪ್ರಕರಣದಲ್ಲಿ Priyank Kharge ಸೇರಿದ ಹಾಗೆ ಕಾಂಗ್ರೆಸ್ ನಾಯಕರ ಕೈವಾಡ ಇದೆ ಅನ್ನೋ ಆರೋಪ ಮಾಡ್ತಿದ್ದಾರೆ. ಆರೋಪಿಗಳ ಬಂಧನ ಹಾಗೂ ಸಚಿವ Priyank Kharge ಅವರ ರಾಜೀನಾಮೆಗೆ ಒತ್ತಾಯಿಸಿ Kalburgi ಯಲ್ಲಿ ಬಿಜೆಪಿ ಕಾರ್ಯಕರ್ತರು ಈಗಾಗಲೇ ಪ್ರತಿಭಟನೆಯನ್ನ ಶುರು ಮಾಡಿಕೊಂಡಿದ್ದಾರೆ.
ಬಿಜೆಪಿ ನಾಯಕ ನಳಿನ್ ಕುಮಾರ್ ಕಟೀಲ್ ಕೂಡ ಈ ಆತ್ಮಹತ್ಯೆಯನ್ನ ಖಂಡಿಸಿದ್ದಾರೆ. ಕಾಂಗ್ರೆಸ್ ಆಡಳಿತದಲ್ಲಿ Priyank Kharge ಅವರ ಭ್ರಷ್ಟಾಚಾರದಿಂದ ಮತ್ತೊಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡಿರುವುದಕ್ಕೆ ಡೆತ್ ನೋಟ್ನಲ್ಲಿ ಸಚಿವರ ಆಪ್ತನ ಹೆಸರು ಬಂದಿರೋದೇ ಸಾಕ್ಷಿ ಅಂತ ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯ ಸಿಎಂ ಆದಾಗ್ಲೆಲ್ಲ, ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ್ಲೆಲ್ಲ ಪ್ರಾಮಾಣಿಕ ಅಧಿಕಾರಿಗಳಿಗೆ ಕಿರುಕುಳದ ಭಾಗ್ಯ, ಆತ್ಮಹತ್ಯೆ ಗ್ಯಾರಂಟಿ ಅಂತ ವಿಪಕ್ಷ ನಾಯಕ ಅಶೋಕ್ ಕೂಡ ಆರೋಪವನ್ನ ಮಾಡಿದ್ದಾರೆ. ಇನ್ನು ಛಲವಾದಿ ನಾರಾಯಣಸ್ವಾಮಿ ಕೂಡ ಮಾತನಾಡಿ, ಆತ್ಮಹತ್ಯೆ ಪ್ರಕರಣ ಸಂಬಂಧ ಡೆತ್ ನೋಟ್ ಆಧಾರದಲ್ಲಿ Priyank Kharge ಅವರನ್ನ ಬಂಧಿಸಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಹಾಗೆ ರಿಪಬ್ಲಿಕ್ ಆಫ್ Kalburgi ಆಗ್ಬಿಟ್ಟಿದೆ, ಕರ್ನಾಟಕದ ವ್ಯವಸ್ಥೆಯೇ ಬೇರೆ, Kalburgi ವ್ಯವಸ್ಥೆಯೇ ಬೇರೆ ಆಗ್ಬಿಟ್ಟಿದೆ. ಅಲ್ಲಿನ ಪೊಲೀಸರು ಕೂಡ Priyank Kharge ಅವರು ಹೇಳ್ದ ಹಾಗೆ ಕೇಳ್ತಾ ಇದ್ದು ಅವರು ನಡೆಸಿದ್ದೇ ಆಡಳಿತ ಅನ್ನೋ ಹಾಗಾಗಿದೆ ಅಂತ ಕಿಡಿಕಾರಿದ್ದಾರೆ. ಖರ್ಗೆ ಮನೆತನದ ದೊಡ್ಡ ಪಾರುಪತ್ಯ ನಡೆದಿದೆ, ಬೇರೆ ಯಾರಿಗೂ ಮಾತನಾಡೋದಕ್ಕೆ ಅವಕಾಶ ಇಲ್ಲ. Dalit ಸಮುದಾಯಗಳು ಅವರ ವಿರುದ್ಧ ಮಾತನಾಡಿದ್ರೆ ಶಿಕ್ಷೆ ಅನುಭವಿಸಬೇಕಾಗತ್ತೆ. ಯಾರಾದ್ರೂ ಅವರ ವಿರುದ್ಧ ಮಾತನಾಡಿದ್ರೆ ಪೊಲೀಸ್ನವರು ಅಂಥವರ ಮನೆ ಮುಂದೆ ಇರ್ತಾರೆ. Priyank Kharge ಅವರನ್ನ ಸಂಪುಟದಿಂದ ಕೈ ಬಿಡದೇ ಇದ್ರೆ ಬಿಜೆಪಿ ಉಗ್ರ ಹೋರಾಟ ಮಾಡುತ್ತೆ ಅನ್ನೋ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲಿ ಒಂದು ವಿಚಾರವನ್ನ ಪದೇ ಪದೇ ಮೆನ್ಷನ್ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಅದೇನಂತಂದ್ರೆ, ಈ ಹಿಂದೆ ಅಂದ್ರೆ ಬಿಜೆಪಿ ಸರ್ಕಾರ ಆಡಳಿತ ನಡೆಸಬೇಕಾದ್ರೆ ಗ್ರಾಮೀಣಾಭಿವೃದ್ಧಿ ಖಾತೆಯ ಸಚಿವರಾಗಿದ್ದ ಕೆಎಸ್ ಈಶ್ವರಪ್ಪನವರು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ರು. ಕಾರಣ, ಬೆಳಗಾವಿಯ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಪ್ರಕರಣದಲ್ಲಿ ಅವರು ಮೊದಲನೇ ಆರೋಪಿಯಾಗಿದ್ರು ಅಂತ. ಬಾಕಿ ಬಿಲ್ ಪಾವತಿಗೆ ಶೇಕಡ ನಲವತ್ತರಷ್ಟು ಲಂಚಕ್ಕೆ ಈಶ್ವರಪ್ಪ ಬೇಡಿಕೆ ಇಟ್ಟಿದ್ದಾರೆ ಅಂತ ಸಂತೋಷ್ ಆರೋಪ ಮಾಡಿ ಉಡುಪಿಯ ಲಾಡ್ಜ್ ಒಂದರಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಸಂತೋಷ್ ಪಾಟೀಲ್ ಅವರಿಗೆ ಬಿಲ್ ಹಣ ಬಿಡುಗಡೆ ಮಾಡೋದಕ್ಕೆ ಸಚಿವ ಈಶ್ವರಪ್ಪ ಹಾಗೆ ಅವರ ಆಪ್ತರು ಫಾರ್ಟಿ ಪರ್ಸೆಂಟ್ ಕಮಿಷನ್ ನೀಡಬೇಕು ಅಂತ ಬೇಡಿಕೆ ಇಟ್ಟಿದ್ರು ಅನ್ನೋ ಆರೋಪ ಇತ್ತು. ಪ್ರಧಾನಿ ಮೋದಿ ಅವರಿಗೂ ಇದ್ರ ಬಗ್ಗೆ ಅವರು ಪತ್ರವನ್ನ ಬರೆದಿದ್ರು. ಸಚಿವ ಈಶ್ವರಪ್ಪ ಅವರನ್ನ ಅನೇಕ ಸಲ ಮೀಟ್ ಮಾಡಿದ್ರು ಪ್ರಯೋಜನ ಆಗಿಲ್ಲ ಅಂತ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ರು. ನಂತರ ಸಚಿವ ಈಶ್ವರಪ್ಪ ಅವರು ಸಂತೋಷ್ ಮಾಡಿದ ಆರೋಪಗಳ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಕೂಡ ದಾಖಲಿಸಿದ್ರು. ನಂತರ ಲಾಡ್ಜ್ ಒಂದರಲ್ಲಿ ಸಂತೋಷ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಆಗ ವಿಪಕ್ಷ ಸ್ಥಾನದಲ್ಲಿದ್ದ ಕಾಂಗ್ರೆಸ್ ಸಾಕಷ್ಟು ಒತ್ತಡವನ್ನ ಹಾಕಿ ಈಶ್ವರಪ್ಪ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆಗಳನ್ನು ಕೂಡ ಮಾಡಿತ್ತು. ತದನಂತರ ಈಶ್ವರಪ್ಪನವರು ರಾಜೀನಾಮೆಯನ್ನ ಕೊಟ್ಟಿದ್ರು. ಸೊ ಆಗ ಈಶ್ವರಪ್ಪನ ರಾಜೀನಾಮೆಯನ್ನ ಇದೇ ಕಾರಣವನ್ನ ಇಟ್ಕೊಂಡು ಪಡೆದಿದ್ರಿ, ಈಗ ನಿಮಗೆ ಬೇರೆ ನ್ಯಾಯನ ಅಂತ ಬಿಜೆಪಿ ಪ್ರಶ್ನೆ ಮಾಡ್ತಾ ಇದೆ. ಆದ್ರೆ ಇದೆಲ್ಲ ಆರೋಪಗಳನ್ನ Priyank Kharge ಅವರು ತಳ್ಳಿ ಹಾಕ್ತಾ ಇದ್ದಾರೆ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಕೇಸ್ನಲ್ಲಿ ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆ ಕೊಡೋದೇ ಇಲ್ಲ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ, ಇಲ್ಲ ಸಲ್ಲದ ಮಾತು ಹೇಳಿ ವಿಜಯೇಂದ್ರ ಮರ್ಯಾದೆ ಕಳೆದುಕೊಳ್ಳೋದು ಬೇಡ. ಮಣಿಕಂಠ ರಾಥೋಡ್ ವಿಚಾರದಲ್ಲಿ ಇದೇ ಬಿಜೆಪಿಯವರು Kalburgi ಗೆ ಬಂದು ನನ್ನ ರಾಜೀನಾಮೆ ಕೇಳಿದ್ರು. ಆಮೇಲೆ ಏನಾಯ್ತು? ವಿಜಯೇಂದ್ರ ಇದ್ರ ಬಗ್ಗೆ ಮಾತನಾಡಿದ್ರಾ?
Kalburgi ರಿಪಬ್ಲಿಕ್ ಅಂತೀರಾ? ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ ಮೊದಲು. ಐಪಿಎಲ್ ದಂಧೆ ಮಾಡ್ತಿರೋ ಶಾಸಕರು ಯಾರು? ಅಕ್ಕಿ ಕಳ್ಳತನ, ಹಾಲು ಕಳ್ಳತನ ಮಾಡಿ ಕೇಸ್ ಹಾಕಿಸ್ಕೊಂಡವ್ರು ಯಾರು? ಮರಳು ಮಾಫಿಯಾ ಮಾಡೋರು ಯಾರು? ಇತಿಹಾಸ ತೆಗೆದು ನೋಡಿ ವಿಜಯೇಂದ್ರ ಮಾತನಾಡ್ಲಿ. ರಾಜು ಕಪನೂರು ಬಿಜೆಪಿಯ ಎಸ್ಸಿ ಸೆಲ್ ಅಧ್ಯಕ್ಷ ಆಗಿದ್ರು. ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಬಂದಿರೋದು. ನಾವೇನ್ ಓಡ್ ಹೋಗ್ತಾ ಇಲ್ಲ, ತನಿಖೆ ಆಗ್ಲಿ, ಎಫ್ಎಸ್ಎಲ್ ವರದಿ ಬರ್ಲಿ ಅಂತ ಹೇಳಿದ್ದಾರೆ. ಹಾಗೆ ಮೊದಲು ನಾನ್ ಕೇಳಿದ ಪ್ರಶ್ನೆಗೆ ಬಿಜೆಪಿಯವರು ಉತ್ತರ ಕೊಡ್ಲಿ. ಯಡಿಯೂರಪ್ಪ ವಿರುದ್ಧ ಫೋಕ್ಸೋ ಕೇಸ್ ಪ್ರೂವ್ ಆಗಿದೆ, ಅದ್ರ ಬಗ್ಗೆ ಮಾತಾಡಿ. Munirathna case, C T Ravi case ಬಗ್ಗೆ ಏನ್ ಹೇಳ್ತಾರೆ? ನನ್ನ ರಾಜೀನಾಮೆ ಕೇಳೋ ನೈತಿಕತೆ ಇದೆಯಾ ಇವರಿಗೆ ಅಂತ ಕಿಡಿಕಾರಿದ್ದಾರೆ. ನಾನು ರಾಜೀನಾಮೆ ಕೊಡೋದಿಲ್ಲ, ಬಿಜೆಪಿಯವರು ಹೇಳಿರೋ ತಾಳಕ್ಕೆ ನಾನು ಯಾಕೆ ಕುಣಿಲಿ, ನಾನು ಯಾಕೆ ರಾಜೀನಾಮೆ ಕೊಡ್ಲಿ? ಎಂಟು ಜನ ಆರೋಪಿಗಳಲ್ಲಿ Priyank Kharge ಹೆಸರು ಡೆತ್ ನೋಟ್ನಲ್ಲಿ ಇಲ್ಲ. ಬಿಜೆಪಿಯವರು ಹೇಳಿದಂತೆ ರಾಜೀನಾಮೆ ಕೊಡೋದಕ್ಕಾಗುತ್ತಾ? ಏನೇ ಆದ್ರೂ ತನಿಖೆ ಆಗ್ಲಿ, ಹೆಣ ಬಿದ್ದಾಗ ಬಿಜೆಪಿಗೆ ರಾಜಕೀಯ ಬರುತ್ತೆ, ಅದು ಬಿಟ್ಟು ನ್ಯಾಯ ಕೊಡಿಸೋದಿಲ್ಲ. ನನಗೆ ನೈತಿಕತೆ ಇರೋದಕ್ಕೆ ಬಂದು ಮಾತನಾಡ್ತಾ ಇರೋದು, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾ ಇರೋದು. ಡೆತ್ ನೋಟ್ನಲ್ಲಿ ನನ್ನ ಹೆಸರು ಎಲ್ಲಿದೆ? ಮೊದಲು ಡೆತ್ ನೋಟ್ ಸರಿಯಾಗಿ ಬಿಜೆಪಿಯವರು ನೋಡ್ಲಿ. ಬ್ಯಾಂಕ್ನಿಂದ ವ್ಯವಹಾರ ಮಾಡಿದ್ದಾರೆ, ಬಿಜೆಪಿಯವರು ಪ್ರೈವೇಟ್ ತನಿಖೆ ಏನಾದ್ರೂ ನಡೆಸ್ತಾ ಇದ್ದಾರೆ. ಸತ್ಯವನ್ನ ಸುಳ್ಳು ಮಾಡೋದು, ಸುಳ್ಳನ್ನ ಸತ್ಯ ಮಾಡೋದು ಬಿಜೆಪಿ ಅವರ ಗುಣ. Kalburgi ಶಾಸಕರ ಇತಿಹಾಸವನ್ನ ಮೊದಲು ತಿಳಿದುಕೊಳ್ಳಿ, ಆಮೇಲೆ ಚರ್ಚೆಗೆ ಬನ್ನಿ ಅಂತ ಸವಾಲ್ ಹಾಕಿದ್ದಾರೆ. ಒಟ್ನಲ್ಲಿ Priyank Kharge ಮಾತ್ರ ಬಿಜೆಪಿಯವರಿಗೆ ತಕ್ಕ ಪ್ರತ್ಯುತ್ತರವನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸಚಿನ್ ಆತ್ಮಹತ್ಯೆ ವಿಚಾರ ಕೂಡ ರಾಜ್ಯ ಸರ್ಕಾರಕ್ಕೆ ಒಂದ್ ರೀತಿ ಕಪ್ಪು ಚುಕ್ಕೆ ಆದ ಹಾಗೆ ಕಾಣಿಸ್ತಾ ಇದೆ. ಈ ಪ್ರಕರಣವನ್ನ ಆಗಿರುವಂತಹ ಡ್ಯಾಮೇಜ್ ಅನ್ನ ಸರ್ಕಾರ ಯಾವ ರೀತಿ ನಿಭಾಯಿಸುತ್ತೆ, ಜೊತೆಗೆ ಬಿಜೆಪಿ ಏನು ರಾಜೀನಾಮೆಗೆ ಒತ್ತಡ ಹಾಕ್ತಾ ಇದೆ, ಇದರಿಂದ ನಿಜಕ್ಕೂ ವರ್ಕೌಟ್ ಆಗುತ್ತಾ? Priyank Kharge ರಾಜೀನಾಮೆಯನ್ನ ಕೊಡೋ ಸಾಧ್ಯತೆ ಏನಾದ್ರೂ ನಿರ್ಮಾಣವಾಗುತ್ತಾ? ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.
ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ Priyank Kharge ಅವರ ಅಟ್ಟಹಾಸ ಬಹಳ ನಡೀತಾ ಇದೆ. ಎಲ್ಲದಕ್ಕೂ ಕೂಡ ತಮಗೆ ಬೇಕಾದವರನ್ನ ಸಹಚರರನ್ನಾಗಿ ಜೋಡಿಸಿಕೊಂಡು ಎಲ್ಲಾ ರೀತಿಯ ದಂಧೆಗಳಲ್ಲಿ ತೊಡಗಿದ್ದಾರೆ. ಮರಳು ದಂಧೆ ಇದೆ, ಟೈಲ್ಸ್ ದಂಧೆ ಇದೆ, ಸಿಮೆಂಟ್ ಇದರದ ಫ್ಯಾಕ್ಟರಿಗಳ ದಂಧೆ ಇದೆ, ಎಲ್ಲಾ ರೀತಿಯ ದಂಧೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಾಂಟ್ರಾಕ್ಟ್ ವಿಚಾರಗಳು ಇವರ ಅನುಮಾನಕ್ಕೆ ಬರದೆ ಒಂದು ಆಗುವಂತ ಪರಿಸ್ಥಿತಿ ಇಲ್ಲ. ಅದಕ್ಕೆ ಒಂದೊಂದಕ್ಕೆ ಒಬ್ಬೊಬ್ಬರ ನೇಮಕ ಆಗಿದೆ. ಈ ಕಾರಣದಿಂದಲೇ ಸಚಿನ್ ಅವರ ಆತ್ಮಹತ್ಯೆ ಆಗಿರ್ತಕ್ಕಂಥದ್ದು. ನಾನು ಅನೇಕರಲ್ಲಿ ಪ್ರಶ್ನೆ ಮಾಡಿ ಕೇಳಿದ್ದೇನೆ. ಇದು ಉನ್ನತ ತನಿಖೆಗೆ ಅವಶ್ಯಕತೆ ಇದೆ, ಆಗಲೇಬೇಕು. ಯಾಕೆ ಅಂತಂದ್ರೆ ಸತ್ತ ವ್ಯಕ್ತಿ ಸಚಿನ್ ಅವರು ಏಳು ಪುಟಗಳ ಪತ್ರ ಬರೆದು ಅದನ್ನ ಸೋಷಿಯಲ್ ಮೀಡಿಯಾದಲ್ಲೂ ಹಾಕಿದ್ದಾರೆ. ಈಗಾಗಲೇ ಅದು ಎಲ್ಲರಿಗೂ ಲಭ್ಯ ಇದೆ. ಅದರಲ್ಲಿ ಆಂದೋಲ ಸ್ವಾಮೀಜಿ, ಬಸವರಾಜ್ ಮತ್ತಿಮೋಡು, ಚಂದು ಪಾಟೀಲ್ ಮುಂತಾದವರ ಹೆಸರುಗಳು ಕೂಡ ನಮೂದಾಗಿದೆ. ಸುಪಾರಿ ಕೊಟ್ಟು ಅವರನ್ನ ಸಾಯಿಸ್ತೀವಿ ಅಂತಕ್ಕಂಥ ಮಾತನ್ನ ಅದರಲ್ಲಿ ಹೇಳಿರೋದೇ ಪ್ರಸ್ತಾಪ ಆಗಿದೆ. ಇನ್ನೂ ಅನೇಕ ವಿಚಾರಗಳೆಲ್ಲ ಅದರಲ್ಲಿ ಇರೋದ್ರಿಂದ ಇಲ್ಲಿ ಏನ್ ನಡೆದಿದೆ ಅಂತಕ್ಕಂಥದ್ದು, ಇದು ಒಬ್ಬರು ಇರಬಹುದು, ಅವನಿಗೆ ಧೈರ್ಯ ಸಾಕಾಗ್ಲಿಲ್ಲ, ಪತ್ರ ಬರೆದಿಟ್ಟು ಸತ್ತು ಹೋಗಿದ್ದಾನೆ. ಆದ್ರೆ ಬಹಳ ಜನರಿಗೆ ಈ ರೀತಿ ಇವತ್ತು ನಡೀತಾ ಇದೆ. ಎಲ್ಲರೂ ಕೂಡ ಬಹಳ ಬೇಸರಾಗಿದ್ದಾರೆ. ಅದು ರಿಪಬ್ಲಿಕ್ ಗುಲ್ಬರ್ಗ ಆಗಿದೆ ಹೊರತು ಈ ಕರ್ನಾಟಕದ ವ್ಯವಸ್ಥೆಯೇ ಬೇರೆ, ಗುಲ್ಬರ್ಗ ವ್ಯವಸ್ಥೆಯೇ ಬೇರೆ ಆಗಿದೆ. ಪೊಲೀಸರು ಕೂಡ ಅದು ಒಂದು ವ್ಯವಸ್ಥೆಯನ್ನೇ ಮಾಡ್ಕೊಂಡಿದ್ದಾರೆ. ಅಲ್ಲಿ Priyank Kharge ಹೇಳಿದ್ದೇ ಆಡಳಿತವೇ ಹೊರತು ಬೇರೆ ಆಡಳಿತ ಅಲ್ಲಿ ಇಲ್ಲ. ಈ ಕಾರಣದಿಂದ ತಕ್ಷಣ ಈ ವಿಚಾರದಲ್ಲಿ ಅವರನ್ನ ಮಂತ್ರಿಗಿರಿಯಿಂದ ಕೈ ಬಿಡಬೇಕು, ತಕ್ಷಣ ಅವರನ್ನ ಬಂಧಿಸಬೇಕು, ಅವರು ಸಂಪೂರ್ಣವಾಗಿ ತನಿಖೆಗೆ ಸಹಕರಿಸುವಂತೆ ಸರ್ಕಾರ ಮಾಡಬೇಕು. ಇಲ್ಲ ಅಂತಂದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಸೇರಿ ಅಲ್ಲಿ ಉಗ್ರ ಹೋರಾಟವನ್ನ ಮಾಡಬೇಕಾಗ್ತದೆ.